ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತ ಜೋಳದ ರೊಟ್ಟಿ ಮಾಡೀವ್ರಿ. ಜೋಳದ ರೊಟ್ಟಿ ಹೆಂಗ್ ಮಾಡೋದು ಅನ್ನೋದು ಇಲ್ಲೇ ನೋಡ್ಕೊಂಬರೋಣ ಬರ್ರಿ. ಜೋಳದ ರೊಟ್ಟಿಕ್ಕಿಂತಲೂ ಊಟದ್ದು ಯಾವುದು ಇದಲ್ರಿ, ಆರೋಗ್ಯಕ್ಕೆ ಭಾಳ ಒಳ್ಳೇದ್ರಿ ರೊಟ್ಟಿ ಊಟ ಅಂದ್ರ. ಇಲ್ಲಿ ನೋಡ್ರಿ, ಈಗ ಇದು ನೀರ ಹೆಸರು ಇಟ್ಕೊಂಡಿವ್ರಿ ನಾವಿಲ್ಲಿ ಹಿಟ್ಟಿಗೆ ಹಾಕೊಳ್ಳೋದಕ್ಕ. ಇಲ್ಲೇ ಹಿಟ್ಟ ಚಾನಸ್ಕೊಂಡಿವ್ರಿ ನೋಡ್ರಿ. ಈ ರೀತಿ ತೆಗ್ಗ ಮಾಡ್ಕೋಬೇಕ್ರಿ ಇದನ್ನ. ನೋಡ್ರಿ, ಈಗ ಈ ರೀತಿ ಇಷ್ಟುಕೊಂಡ ಹಿಂಗ ಗುಮ್ಮಂಗ್ ಮಾಡ್ಕೊಂಡ ಇಲ್ಲೇ ರುಚಿಗೆ ತಕ್ಕಷ್ಟ ಉಪ್ಪು ಹಾಕೊಳ್ಳೋದ್ರಿ. ಉಪ್ಪು ಹಾಕೊಂದಿಂದ ಅವ್ ನೀರ್ ಏನ್ ಕಳ ಕಳ ಕುದಿಯಾಕತ್ತಿದ್ದುರ್ಲೆ ಅವ್ನ್ ತಂದ್ ಇದ್ರೊಳಗ ಸೇರ್ಸುದ್ರಿ. ಇಲ್ಲೇ ಸೇರಿಸ್ ಕೇಸಿಂದ ಒಂದ್ ಚಮಚೆ ತಗೊಂಡ ದಂಡಿವಾರ ಈ ರೀತಿ ಹಿಟ್ಟ ಒಣದ ಹಾಕೋತ ಬರುದ್ರಿ. ಹಾಕೋತ ಬಂದ್ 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 ಅದನ್ನ ಗಟ್ಟಿಯಂಗೆ ತಿರುಕೋದ್ರಿ. ನೋಡ್ರಿ, ಈಗ ಇಲ್ಲಿ ನಾವು ಯಾವ ರೀತಿ ಮಾಡಿದೀವಿ ಅನ್ನೋದು ನೋಡ್ಕೊಂಡ್ರಿ ಅಂದ್ರ ಮಾಡಾಕ್ ಬರಲ್ದವ್ರ ಸಹಿತ ರೊಟ್ಟಿ ಮಾಡ್ತಾರ್ರಿ. ಮತ್ ಯಾವ ರೀತಿ ಉಬ್ಬಿ ಬಂದಾವ ಅನ್ನೋದನ್ನು ನಾವು ನಿಮ್ಗ ತೋರಿಸ್ತೀವ್ರಿ ಈ ವಿಡಿಯೋದೊಳಗ. ಈಗ ನೋಡ್ರಿ, ಇಲ್ಲಿ ಒಂದ್ ಸ್ವಲ್ಪ ತೆವಿಗೆ ಎಣ್ಣೆ ಹಚ್ಕೋಬೇಕ್ರಿ ಈ ರೀತಿ. ಈಗ ನೋಡ್ರಿ, ನಾವ್ ಇಲ್ಲಿ ಫಸ್ಟಿಗೆ ಅಷ್ಟ ರೀ, ಅದೇನ್ ರೊಟ್ಟಿ ಹಾಕೋ ಸರ್ತಿಗೊಮ್ಮೆ ಹಚ್ಚಂಗಿಲ್ಲ. ಈ ರೀತಿ ಒಂದ್ ಸ್ವಲ್ಪ ಎಣ್ಣೆ ಹಚ್ಕೊಂಡ್ ಕೆಸಿಂದ ಒಂದ್ ಕಾಟನ್ ಬಟ್ಟೆ ತಗೊಂಡು ಒರೆಸಿ ಬಿಡುದ್ರಿ ಅದನ್ನ. ಇಲ್ಲಿ ನೋಡ್ರಿ, ಒಣ ಹಿಟ್ಟು ಹಾಕಾಕೊಂಡ್ ಹಾಕಾಕೊಂಡ್ ಅದನ್ನ ಸುತ್ತು ವಾರ್ಗಿದ್ದ ಈ ರೀತಿ ಎಲ್ಲಾ ಕಡೆ ಅದನ್ನ ಬಿಸಿ ಹಿಟ್ಟ ಹದ ಮಾಡ್ಕೋಬೇಕ್ರಿ ಫಸ್ಟ. ನೋಡ್ರಿ, ಸ್ವಲ್ಪ ಸ್ವಲ್ಪ ಆಗಿ ನೀರ್ ಹಾಕೊಂಡ ನಾದ್ಕೋತ ಹೋಗ್ಬೇಕ್ರಿ. ನೀವು ಭಾಳ ಮಾಡೋರ್ ಇದ್ರಿ ಅಂದ್ರ ಜಿಗಟ ಒಮ್ಮೆ ಹಾಕೊಂಡ್ ಕೆಸಿಂದ ಎಲ್ಲಾ ಕಡೆ ಮಿಕ್ಸ್ ಮಾಡ್ಕೊಂಡ ಒಂದ್ ಉಂಡಾಳಿ ಮಾಡಿ ತೆಗೆದಿಡುದ್ರಿ. ಒಂದ್ ಉಂಡಾಳಿ ನಾದ್ಕೊಳ್ರಿ, ಅದ್ರೊಳಗನ ಎರಡ್ ಉಂಡಿ ಮಾಡ್ಕೋದ್. ನೀವು ಭಾಳ ಮಾಡೋರ್ ಇದ್ರಿ ಅಂದ್ರ. ಸ್ವಲ್ಪ ಇತ್ತಂದ್ರ ಈಗೇನ್ ನಾವ್ ನಾದ್ಕೊಂಡಿವ್ರಲೆ ಇಷ್ಟ ಇತ್ತಂದ್ರ ಅಷ್ಟು ಒಮ್ಮೆ ನಾದ್ಕೊಂಡ್ರು ಅಡ್ಡೆ ಇಲ್ಲ. ನೋಡ್ರಿ, ಈಗ ನಾವು ಯಾವ ರೀತಿ ಭಾರ ಹಾಕ್ಯಕ್ಕೆ ನಾದೇದಿವಿ ಅನ್ನೋದನ್ನು ನಾವು ನಿಮಗ್ ತೋರ್ಸಿದೀವ್ರಿ. ಇಷ್ಟಾತಂದ್ರ ಹಿಟ್ಟ ಹದ ಆದಂಗ್ರಿ ಇದು. ನೋಡ್ರಿ, ಈಗ ರೊಟ್ಟಿ ಮಾಡೋದಕ್ಕನ ಕರೆಕ್ಟ್ ಆತ್ರಿ ಇದೀಗ. ಇಷ್ಟ ಆತಂದ್ರ ಎತ್ತೆ ತೆಗೆದಿಟ್ಕೊಂಡ್ಬಿಡುದ್ರಿ. ಒಂದ್ ಸ್ವಲ್ಪ ಕಲ್ಲಿಗೆ ನೀರ ಕೈ ಎದ್ದೆ ಹಿಟ್ಟು ತಗೊಂಡು ಈ ರೀತಿ ಉಳ್ಳಿ ಮಾಡ್ಕೋದ್ರಿ. ಮಾಡು ಸರ್ತಿ ಒಂದ್ ಒಂದ್ ಸ್ವಲ್ಪ ಹಿಂಗ ತಗೊಂಡ್ ತಗೊಂಡ್ ಮಾಡಿ ರೊಟ್ಟಿ ಬಡ್ದ್ವಿ ಅಂದ್ರ ರೊಟ್ಟಿ ಆಕಾವ್, ರೊಟ್ಟಿ ಭಾರಿ ಬೆಸ್ಟ್ ಆಕಾವ್ರಿ. ಅಗ್ದಿ ಮೆತ್ತಗ ಆಕಾವ್ ಹೋಳ್ಗಿ ಗತಿ. ಮಾತ್ರ ರೊಟ್ಟಿ ಅಂತೂ ಪುರೇದ್ ಗತಿ ಬುರು ಬುರು ಉಬ್ಬಿ ಬರ್ತಾವ್ರಿ. ತಿರುವಿ ಹಾಕಿದ್ರ ಸಾಕ. ನೋಡಕತ್ರ ನಾವು ನಿಮ್ಗೆ ತೋರ್ಸಿದೀವ್ರಿ. ನೋಡ್ರಿ, ಈಗ ಉಳ್ಳಿ ತಗೊಂಡಿಂದ ಈ ರೀತಿ ಹಿಟ್ಟು ಹಾಕೊಂಡ್ ಕೆಸಿಂದ ಬಡ್ಕೋತ ಹೋಗುದ್ ನೋಡ್ರಿ ಇನ್ನ ರೊಟ್ಟಿ.
ನೋಡ್ರಿ, ಈಗ ಈ ರೀತಿ ಕಿರ್ಬಾಳ್ ಅದಕ್ಕ ರೊಟ್ಟಿಗೆ ಎಬ್ಬಸ್ಕೋತ ಇರ್ಬೇಕ್ರಿ. ಅಂದ್ರ ರೊಟ್ಟಿ ಸೈಡ ಕಟ್ ಆಗಂಗಿಲ್ರಿ. ಕಟ್ ಆಗುದಿಲ್ಲ ಅಂದ್ರ ನಮ್ ಕಡೆ ಜಾಸ್ತಿ ಮೂಗ್ ಸೀಳುದಿಲ್ಲ ತರ್ರಿ ಅದಕ್ಕ ದಂಡಿವಾರಿಗೆ. ನೋಡ್ರಿ, ಈಗ ಇಡ್ ದೊಡ್ಡದ ಆದ ಗುಪ್ಲೆ ಒಂದ್ ಸ್ವಲ್ಪ ಹಿಟ್ನ್ಯಾಗ ಕೈ ಎದ್ದೆ ಈ ರೀತಿ ಎಡ್ಡು ಕೈಲಿ ಬಡಿಯಾಕ ಚಾಲು ಮಾಡೋದ್ರಿ. ಇನ್ನ ನೋಡ್ರಿ, ಈಗ ಇಲ್ಲಿ ಮಾಡ ಹತ್ತದೀವಿ ನಾವು. ಆ ಕೈಲಿ ಜಕ್ಕೋದು, ಈ ಕೈಲಿ ಸರ್ಸುದು, ಇಷ್ಟು ಮಾಡ್ಕೋತ ಹೋತಂದ್ರ ರೊಟ್ಟಿ ತಾನ ದೊಡ್ಡದಾಕತ್ರಿ. ನೋಡ್ರಿ, ಇಷ್ಟಾದಿಂದ ಈಗ ಈ ರೊಟ್ಟಿ ರೆಡಿ ಆದಂಗ್ರಿ. ಇಲ್ಲೇ ತವಾ ಅಂತೂ ಕಾದೈತ್ರಿ. ರೊಟ್ಟಿ ಹೋದ ಹಾಕಿದೀವಿ ನೋಡ್ರಿ ನಾವು ತೆವಿ ಒಳಗ. ಈಗೇನತಿ, ನೀರೊಳಗ ಒಂದ್ ಕಾಟನ್ ಬಟ್ಟೆ ಎದ್ದೆ ಈ ರೀತಿ ಹಚ್ಕೋತ ಬರ್ಬೇಕ್ರಿ. ಅಂದ್ರ ಎಣ್ಣಿ ಎದಕ್ ಹಚ್ಚೋದಂದ್ರ ರೊಟ್ಟಿ ತೆವಿಗೆ ಅಂಟ್ಕೊಳಂಗಿಲ್ರಿ. ಈ ರೀತಿ ಹಚ್ಚಿದ್ರ ಗನ ಗನ ತಿರುಗ್ತಾವ್ರಿ ರೊಟ್ಟಿ. ನೋಡ್ರಿ, ಈಗ ಇಷ್ಟ ಆತಂದ್ರ ತಿರುಗಿ ಹಾಕಿ ಬಿಡುದ್ರಿ. ನೀರ್ ಹಚ್ಚಿದ್ದಿಂದ ರೊಟ್ಟಿ ಜಲ್ದಿ ತಿರುಗಿ ಹಾಕಿದ್ವಿ ಅಂದ್ರ ರೊಟ್ಟಿ ತಾವಾಗೆ ಹೊಟ್ಟೆ ಉಬ್ಬಿ ಬರ್ತಾವ್ರಿ. ನಾವ್ ಕೈ ಹಚ್ಚುದ ಬೇಡ ರೀ. ಈಗ ನೋಡ್ರಿ, ನಾವು ತಿರುವಿ ಹಾಕಿದೀವಿ ಇಲ್ಲಿ. ನಾವ್ ಏನು ಅದಕ್ಕೆ ಟಚ್ಚನ ಮಾಡಿಲ್ಲ ರೊಟ್ಟಿಗೆ. ಯಾವ ರೀತಿ ಉಬ್ಬಿ ಬಂದಾವ ಅನ್ನೋದು ನಾವು ನಿಮಗ್ ತೋರ್ಸಾಕ್ತದೀವಿ. ರೊಟ್ಟಿ ಹಸಿ ಐತೆ ಅಂತ ತಿಳ್ಕೊಬೇಡ್ರಿ, ರೊಟ್ಟಿ ಬೇಂದಲ್ಲೇನ ಹೊಟ್ಟೆ ಉಬ್ಬತೈತ್ರಿ ಯಾವ್ದೋ ಆಗ್ಲಿ. ನೋಡ್ರಿ, ಈಗ ಇಷ್ಟ ಆತಂದ್ರ ಮುಗಿತ್ರಿ ಇದ್ ರೊಟ್ಟಿ. ನೋಡ್ರಿ, ನಾದ್ಕೊಂಡಂತ ಹಿಟ್ಟಿಲೆ ಇದೇ ರೀತಿನ ಅಷ್ಟು ರೊಟ್ಟಿ ಮಾಡ್ಕೊಂಡಿವ್ರಿ ನಾವು. ಈಗ ಮತ್ತ ಎರಡನೇದೊಂದ ಮಾಡಾಕತ್ತಿದೀವಿ ನೋಡ್ರಿ. ಈಗ ಅದ ರೀತಿ ನಾವು ಉಳ್ಳಿ ತಗೊಂಡ ನೋಡ್ರಿ, ಹಂಗ ಬಡ್ಕೋತ ಹೋಗಿ ಬಿಡುದ್ರಿ. ಈ ರೀತಿ ಬಿಸಿ ಬಿಸಿ ರೊಟ್ಟಿಯಾಗ ಯಾವ್ದಾರ ಈಗ ಮೆಂತಿ ಪಲ್ಯ ಆಗ್ಲಿ ಏನೋ ಆಗ್ಲಿ ಪಲ್ಯ ದಿನಸ ಹಾಕೊಂಡ್ ತಿಂದ್ರ ಊಟ ಅಂತೂ ಭಾರಿ ಬೆಸ್ಟ್ ರೀ. ನೋಡ್ರಿ, ಈಗ ಎಷ್ಟ್ ಮಿದು ಆಗ್ಯಾವ ಅನ್ನೋದು ನಾವು ನಿಮ್ಗ ಯಾವ ರೀತಿ ಉಬ್ಬಿ ಬಂದಾವ ಅನ್ನೋದು ತೋರ್ಸಿದೀವ್ರಿ. ನೋಡ್ರಿ, ಇಷ್ಟ ಆತಂದ್ರ ಹಿಂಗೆ ಅಡ್ಡು ಕೈಲೆ ಬಡದ್ ಕೆಸಿಂದ ಆತಂದ್ರ ಕರೆಕ್ಟ್ ಆತ್ರಿ. ತೆವಿಗೆ ಹಾಕಿ ಬಿಡೋದು. ನೋಡ್ರಿ, ಇಲ್ಲಿ ಅವೇನು ಏನು ಕಟ್ ಆಗಂಗಿಲ್ಲ, ಏನೂ ಇಲ್ಲ. ಒಟ್ಟ ಇಷ್ಟ ಕರೆಕ್ಟಾಗಿ ನೀರ್ ಹಾಕೊಂಡ್ ನಾದ್ಕೊಂಡ್ ಬಡದಿವಿ ಅಂದ್ರ ಮುಗಿದ್ ಬಿಡ್ತ್ರಿ. ನೋಡ್ರಿ, ಈಗ ಮತ್ತೊಂದನ್ನು ಹಾಕಿದೀವಿ ನಾವು. ಒಬ್ಬೊಬ್ರು ಕಿವಿಗೆ ಎಣ್ಣೆ ಹಚ್ಚಿದ್ರ ಸರ್ದಾಡ್ತಾವು, ನಮಗ್ ನೀರ್ ಹಚ್ಚಕ ಗಾವ್ ಆಗೋದಿಲ್ಲ ತರ್ರಿ. ಅವ್ರ ಏನ್ ಆಕತಿ ಅನ್ನೋದು ಅಂದ್ರ ತೆವಿ ಎಲ್ಲ ಆ ಹಿಡ್ಕೊಂಡ್ ಬಿಡ್ತೈತ್ರಿ ಅದು. ಇದು ಪೂರ್ತಿ ಒಂದ್ ಒಬ್ಬ ರೊಟ್ಟಿ ಆಗುವರ್ಗಿ ತೆವಿ ಹಿಂಗ ಕ್ಲೀನ್ ಉಳಿತೈತ್ರಿ. ಇದು ಒಂದ್ ಈಟ್ ಎಣ್ಣೆ ಹಚ್ಚಿದ್ವಿ ಅಂದ್ರ, ಇಲ್ಲಾಂದ್ರ ಅದ್ ಏನೈತಿ ಸುತ್ತುವಾರಿಗೆ ನೀರ್ ಬಿದ್ದ ರೊಟ್ಟಿ ಹಿಡ್ಕೊಳಕ್ ಹತ್ತತಿ, ಕಟ್ ಹಾಕೋತ ಹೊಕ್ಕವ್ರಿ ಅವು. ಹಿಂಗ್ ಮಾಡಿದ್ರ ಅಂತೂ ಚಲೋ ಅಂತ ಅನಸ್ತತ್ರಿ. ನಾವಂತ್ರು ಹಿಂಗ ಮಾಡ್ತೀವ್ರಿ. ಮತ್ತ ನೋಡ್ರಿ, ಈಗ ತಿರುವಿ ಹಾಕಿದೀವಿ. ತಿರುವಿ ಹಾಕಿದ್ದಿಂದ ಈಗ ಹೊಳ ಮಡಿಸಿ ಹಾಕಿ ಬಿಟ್ಟಿವ್ರಿ.
ನೋಡ್ರಿ ಇಲ್ಲೇ ಇಷ್ಟ ಹೊಟ್ಟೆ ಉಬ್ಬಿಸ್ಬೇಕಾದ್ರ ಒಬ್ಬೊಬ್ರು ಏನ್ ಮಾಡ್ತಾರ ಗೊತ್ತನ್ರಿ? ಒಂದ್ ಕಾಟನ್ ಬಟ್ಟೆ ತಗೊಂಡ್ ತಿವ್ದಾಡೆ ತಿವ್ದಾಡ್ತಾರ್ರಿ ರೊಟ್ಟಿಗೆ. ರೊಟ್ಟಿ ಮಾಡೋದಂದ್ರ ಈ ತರ ರೊಟ್ಟಿ ಮಾಡ್ರ ಭಾರಿ ಬೆಸ್ಟ್ ರೀ. ನೋಡ್ರಿ ಈಗ ಇಷ್ಟ ಆತಂದ್ರ ಮುಗೀತ್ರಿ. ನೋಡ್ರಿ, ಅದನ್ನೂ ಒಂದು ತಕ್ಕೋತೀವಿ ಈಗ. ನೋಡ್ರಿ, ಈಗ ನಾವು ಮಾಡುವಂಥ ರೊಟ್ಟಿ ರೆಸಿಪಿ ನಿಮಗೆ ಇಷ್ಟ ಆಗೈತೆ ಅನ್ಕೋತೇನ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. Ammana aduge ಚಾನಲ್ನಾಗ ಈಗಾಗಲೇ ಎಲ್ಲ ಥರ ರೊಟ್ಟಿಗಳು ಹಾಕಿವ್ರಿ, ಒಂದು ಸಲ ಹೋಗಿ ನೋಡಿ ಬರ್ರಿ. ಎಲ್ಲ ಥರ ರೆಸಿಪಿ ಅದಾವು. ಎಲ್ಲರಿಗೂ ನಮಸ್ಕಾರ.